ಅಕ್ಕ ಸ್ವಲ್ಪ ಅಕ್ಕಿ ಜಾತ್ರೆ ಕಡೆ ಹೋಗಿ ಬರೋಣ ಅನ್ನಕತ್ತಾಳ, ಸ್ವಲ್ಪ ಕರ್ಕೊಂಡು ಹೋಗಿ ಬರ್ಲೆ.
ಅಲ್ಲಪ್ಪ, ನಾ ತವ್ರಿಗ್ ಬಂದು ಒಂದ್ ತಿಂಗಳಾತ್. ಹಾ, ನನ್ನ ಅಲ್ಲಿ ಕರ್ಕೊಂಡ್ ಹೋಗ್ಬೇಕು, ಇಲ್ಲಿ ಕರ್ಕೊಂಡ್ ಹೋಗ್ಬೇಕು, ಜಾತ್ರೆ ಕರ್ಕೊಂಡ್ ಹೋಗ್ಬೇಕು ಅನ್ನೋದೇನಿಲ್ಲನ? ಅದ ನೋಡು, ಏನ್ ಅಂದ ತಕ್ಷಣ ಜಾತ್ರೆ ಕರ್ಕೊಂಡ್ ಹೋಗ್ಲ ಅಂತ ಕೇಳಾಕತ್ತಿ.
ನಿಂದೆ ನಡೀತೈತಿ ಬಿಡಕ್ಕ, ಆದ್ರ ಅಕ್ಕಿ ಭಾಳ ಜೀವ ತಿನ್ನಕತ್ತಾಳ, ಸ್ವಲ್ಪ ಹೋಗಿ ಬರ್ಲೆ.
ಏನ್ ಬೇಡ, ಅಕ್ಕಿ ಅಷ್ಟು ಸಲ್ಗಿ ಕೊಡೋದು, ಮನ್ಯಾಗ ಬಿದ್ದಿರ್ಲಿ.
ಅಕ್ಕ ನೀ ಹೇಳ್ದಂಗ ಕೇಳ್ಬೇಕನ, ಮತ್ತ ಆಕಿ ಆಮ್ಯಾಗ ಕಿರಿಕಿರಿ ಹಚ್ತಾಳ.
ನಿನಗಷ್ಟ್ ಕಿರಿಕಿರಿ ಹಚ್ಚಲ್ಲ ಆಕಿ. ಏಯ್ ಬಾಯಿಲೆ
ಸುಮ್ಮನೆ ಯಾಕೆ ದೊಡ್ಡ ಮಾಡ್ತಿ ಬಿಡಕ್ಕ.
ಸುಮ್ ಕುಂದ್ರ.
ಯಾಕ್ರಿ?
ತಿಂದು ಉಂಡು ಇಲ್ಲ ದಗದ ಮಾಡ್ಕೊಂಡ್ ಇರಾಕ್ ಬರಂಗಿಲ್ಲ ನಿನಗ. ಹಂಗ್ಯಾಕ ಅಷ್ಟ್ ಕಿರಿಕಿರಿ ಮಾಡಾಕತ್ತಿ? ಜಾತ್ರೆ ಹೋಗುನ್ ಬಾ, ಅಲ್ಲಿ ಹೋಗುನ್ ಬಾ, ಇಲ್ಲಿ ಹೋಗುನ್ ಬಾ ಅಂತೇಳಿ.
ಯಾಕೋ ಹೋಗಿ ಬರ್ಬೇಕ್ ಅನ್ಸಾತೈತಿ. ಗಂಡ ಹೆಂಡತಿ ಹೋದ್ರೆ ಏನ್ ತಪ್ಪೈತ್ರಿ?
ಇದ ಸಲಿಗ್ ಬಿತ್ತಂತಂದ್ರ ಬಾರಿ ಕಡೆ ಆಳ್ಕೊಂತ ಕುಂದ್ರಬೇಕಾಗತ್ತವ. ಏನ್ ಬೇಕಾಗಿಲ್ಲ, ಮನೆ ದಗದ ಪಗದ ಮಾಡ್ಕೊಂತ ಇಲ್ಲೇ ಕುಂದ್ರು.
ಹೇಳ್ರಿ ನಿಮ್ ಅಕ್ಕಾಗ ಹಿಂಗ ಅನ್ನಾಕತ್ತಾರ.
ಅವೇನ್ ಹೇಳ್ತಾನ? ನನ್ ಮಾತ್ ಕೇಳ್ತಾನ, ನಿನ್ ಮಾತ್ ಕೇಳ್ತಾನವ?
ಯಾಕ ಒಂದ್ ತಾಸ ಆಕೈತಿ, ಹೋಗೋಣ ಬರ್ತೀವಿ. ತೀರಾ ಇಟ್ ನೀ ಕಾಡು ಚಲೋ ಅಲ್ಲ.
ಯಾಕಪ್ಪ, ಒಡ ಹುಟ್ಟಿದ ಅಕ್ಕನಕ್ಕಿಂತ ಹೆಂಡತಿನೇ ಹೆಚ್ಚಾದ್ಲ ನಿನಗ? ಹಂಗ ನೀ ಜಾತ್ರೆ ಮಾಡ್ಬೇಕನ್ನಂಗಿದ್ರ ನನಗ್ ಮೊದ್ಲು ಜಾತ್ರೆ ಮಾಡ್ಸ, ಆಮೇಲೆ ಜಾತ್ರೆ ಮಾಡ್ಸಾಕತ್ತ.
ನಿಮಗ ಹಂಗ್ ಜಾತ್ರಿ ಮಾಡೋದಿತ್ತಂದ್ರ ನಿಮ್ ಗಂಡನ್ ಮನ್ಯಾಗ ಮಾಡ್ರಿ, ತವ್ರ ಮನಿಗ್ ಬಂದಾಗಿರ್ತೈತೇನ್ ಇದೆಲ್ಲಾ?
ಏ ನೀ ಬಾಯಿ ಬಾ ಉದ್ದ ಬಿಡಾಕತ್ತೀಯ ನೀನ್? ಇದು ನನ್ ತವ್ರ ಮನೆ ಐತಿ, ನೀ ಈಗ ಬಂದಾಕಿ.
ಬಂದಾಗೊಮ್ಮೆ ಇದ ಆತಿಕ್ಕಿದ ಬರೇ ಜಗಳ ಸಿಕ್ಕ್ರ ಸಾಕಾಗೇತಿ.
ಏ ಅಕ್ಕಿ ಮಾತಾಡ್ತಾ ನೀ ಯಾಕೆ ಮಾತಾಡ್ತೀಯ? ಒಬ್ಬರ್ ಗಪ್ಪ ಆಗ್ರಿ.
ನನ್ಗೇನ್ ಕೈ ಮಾಡಿ ಮಾತಾಡ್ತೀರಿ? ಜಗಳ ಮಾಡ್ದಾಕ ಅಕ್ಕಿ ಫಸ್ಟ್ ಅಕ್ಕಿಗ್ ಹೇಳ್ರಿ.
ಏ ಸಿದ್ರಮ್ಮ, ಎಷ್ಟ್ ಸಲಿಗೆ ಕೊಟ್ಟೆ ಆಕಿಗೆ? ಏನ್ ಅಕ್ಕಿ ಈಕಿ ಅಂತೆಲ್ಲ ಮಾತಾಡ್ತಾಳಲ್ಲ, ಮರ್ಯಾದೆ ಕೊಡಾಕ್ ಬರಂಗಿಲ್ಲ ಆಯ್ತೆ?
ಮರ್ಯಾದಿ ನೀ ಕೊಡದ್ ಕಲ್ಲಿ ಪೈಲಾ.
ಸಾಕ್ ಸಾಕ್ ಮಾಡಿವ, ಒಟ್ಟು ಜಗಳ ಹೆಂಗ್ ತೆಗಿಲತ್ ನಿಂತಿರ್ತಿಯಲ್ಲ.
ನೋಡಪ್ಪ, ತವ್ರ ಮನೆ ಆಗ್ಲಿ ಗಂಡ ಮನೆ ಆಗ್ಲಿ ಕಾರ್ಬಾರ ನಂದ ನಡಿಬೇಕ.
ಹಿಂಗಾಗಿ ಅಲ್ಲಿ ಜಗಳ ತಕೊಂಡ್ ತವ್ರ ಮನಿಗ್ ವಜ್ಜ ಅಕ್ಕಿ ನೀನ್.
ಬಂದ್ 2 ದಿನ ಆಗಿಲ್ಲ, ಅಷ್ಟ್ ಲಗುನ ವಜ್ಜ ಆದ್ ನೀನು. ಹೋಗಂದ್ರ ಹೇಳು, ಹೊಕ್ಕಿನಿ.
ಹೋಗ್ ಮತ್ತ ತವ್ರ ಮನಿ ಎಷ್ಟು ದಿನ ಆಗುದು? ಮಾಡ್ಕೊಟ್ಟಿ ಒಂದ್ ಬಳಕ ಗಂಡನ ಮನ್ಯಾಗ ಇರೋದ ಚಲೋ.
ಹಾ, ನನ್ನ ಗಂಡ ಮನೆ ಕಳಿಸಿ ಆಕಿ ನನ್ ಜಾತ್ರೆ ಕರ್ಕೊಂಡ್ ಹೋಗ್ಬೇಕಂತ ಮಾಡಿ ಏನ್?
ಏನ್ರ ಮಾತಾಡಿದ್ರ ಏನ್ರ ಮಾತಾಡ್ತಿ.
ನಾ ಏನ್ ಮಾತಾಡಕತ್ತೀನಿ? ನಾ ಏನ್ ಗಂಡ ಮನೆಗ್ ಹೋಗಂಗಿಲ್ಲ. ಏನ್ ಹೆಂಗ್ ಬೇಕ ಹಂಗ ಮಾತಾಡ್ತಲ್ಲ, ನಾಲ್ಗಿ ಸೀಳಂದೇನ?
ಮಾತಾಡುದ ಕಲ್ಕೊಂಡ್ರ ಚಂದಗೆ ನಾವು ಮಾತಾಡ್ತೇವ್ರಿ, ಮೊದಲ್ ನಿಮ್ ಬಾಯಿ ಸುದ್ದಿಲ್ಲ.
ನಾ ಹುಟ್ಟಿದ್ದು ಹಿಂಗ, ಬೆಳೆದಿದ್ದು ಹಿಂಗ. ಅಲ್ಲ, ನನ್ನ ಕಂಡ್ರ ನನ್ ತಮ್ಮನ ಅನ್ಸಾಯ್ತನ ಅಂತಾರ ನೀಯರ.
ನಿಮ್ಮನ್ ಕಂಡ್ರ ನಿಮ್ ತಮ್ಮ ಅಂಜಿ ಸಾಯ್ತಿರ್ಬೋದ, ಆದ್ರ ನಿಮ್ ತಮ್ಮನ್ ಹೇಂತದೆನ್ನ.
ನೀ ನನಗ್ ಹಿಂಗ ತಿರುಗಿ ತಿರುಗಿ ಮಾತಾಡಕತ್ತಿ ಅಂತಂದ್ರ ನೀ ಏನ್ ಬಾಳ್ ದಿನ ನಿಂದ್ರಂಗಿಲ್ಲ ತಗೋ.
ಗಂಡನ್ ಜೊತಿ ನಾ ಹೆಂಗಿರ್ಬೇಕ್ ಹಂಗ ಅದೇನಿ. ಮೊದಲ್ ನೀವು ಚಂದಾಗೆ ಇರೋದ್ ಕಲ್ಕೋರಿ.
ಅಂದ್ರ ನಾ ಗಂಡ ಮನ್ಯಾಗ ಸುದ್ದಿಲ್ಲ, ಜಗಳಾಡಿ ಇಲ್ಲಿ ತವ್ರ ಮನೆಗ್ ಬಂದಿನ ಅಂತ ತಿಳ್ಕೊಂಡೇನಿ ಏನ್ರ?
ತವ್ರ ಮನಿಗ್ ಬಂದಾಗ ಇಷ್ಟ್ ಕಿರ್ಕಿರಿ ಹಚ್ಚಿರ ಅಂದ್ಮೇಲೆ ಇನ್ ಗಂಡನ್ ಮನ್ಯಾಗ ಹೆಂಗಿರ್ಬಾರ್ದ್ ನೀವು?
ತವ್ರ ಮನ್ಯಾಗ ಇರ್ಲಿ ಗಂಡ ಮನ್ಯಾಗ ಇರ್ಲಿ, ಅಧಿಕಾರ ನಂದ ನಡಿಬೇಕ.
ಅತ್ತಿಗೊಂದ್ ಕಾಲ ಆದ್ರ ಸೊಸಿಗೊಂದ್ ಕಾಲ್ ಅನ್ನೋದ್ ಮರ್ತ್ರೇನ?
ಅಂದ್ರ ನಿನ್ ಮಾತಿನ ಅರ್ಥ ಇನ್ ಮುಂದೆ ನನ್ನ ಆಟ ನಿಂದಿರ್ತೈತಿ, ನನ್ನ ಗಂಡ ಮನೆ ಕಳಿಸಿ ಇಲ್ಲಿ ಕಾರ್ಬಾರ್ ನಡೆಸ್ಬೇಕಂತ ಮಾಡಿ ಏನ್?
ಕಾರ್ಬಾರ್ ಮಾಡ್ಬೇಕು, ಅಧಿಕಾರ ಮಾಡ್ಬೇಕು ಅನ್ನೋದ ನಿಮ್ ಹುಟ್ಟು ಗುಣ. ಗಂಡನ್ ಮನ್ಯಾಗ ಹೆಂಗಿರ್ಬೇಕು ಅನ್ನೋದ್ ನಮಗ್ ಗೊತ್ತೈತಿ.
ನಿನಗಂದ್ರ ಏನೈತೆ, ನನ್ ತಮ್ಮ ಅದನಲ್ಲ, ಹೇಂತ ಏನ್ ತಳಿ ಮೇಲೆ ಹೊತ್ಕೊಂಡು ತಿರ್ಗಾಡಕತ್ತಲ್ಲ, ಅವಂಗ ಜಾಡಸ್ತೀನಿ ಬೇಷಂಗ.
ಅವ್ರಿಗೂ ಗೊತ್ತೈತಿ ಯಾರ್ ಹೆಂಗ್ ಅದಾರಂತಂದ.
ಈಕಿನ ಹಿಂಗ ಬಿಟ್ನೆ ಅಂತಂದ್ರ ನಾಳೆ ತವ್ರ ಮನೆ ಬರಾಕ ಹೋಗಾಕ ನನಗ ಹಡ್ಡಕ್ಕಲ್ಲ. ಏನ್ರ ಒಂದ್ ಮಾಡಬೇಕು.
ಹಿಂಗ್ಯಾಕ್ ಮಾರಿ ಮಾಡ್ಕೊಂಡ್ ಕೂತಿ? ಏನಾರು ತಿಂದಿ ಇಲ್ಲ?
ಮಾತಾಡಿದ್ರ ಸಾಕು, ಕಾ ಕೆರ್ಕೊಂಡ್ ಜಗಳಕ್ಕ ಬರ್ತಾಳ.
ಜಗಳ ಮಾಡ್ಕೊಳಂಗ ಸಿಟ್ ತರಿಸ್ತೀನಿ. ಮೊದಲ್ ನಿಂದ ಏನ್ರ ತಪ್ಪಿರ್ತೈತಿ.
ಯಾಕಪ್ಪ ಈಗೀಗ ಬರ್ಬರ್ತಾ ಬರ್ಬರ್ತಾ ಅಕ್ಕನ್ನ ಹೋಗದ ಮಾತಾಡಕತ್ತಿ ಬಿಡು.
ತವ್ರ ಮನ್ಯಾಗ ಒಂದ್ ಹೊಕ್ಕೈತಿ ಬರ್ತೈತಿ, ಅಲ್ಲ ಗಂಡನ ಮನ್ಯಾಗ ಕಿರಿಕಿರಿ ಮಾಡಿದ್ರೆ ನಮ್ಗ ಕೆಟ್ಟ ಹೆಸ್ರಲ್ಲ.
ನೋಡಪ್ಪ, ನನ್ ಗಂಡ ಮನೆ ನಡ್ಬರ್ಕ್ ತರಾಕ್ ಹೋಗ್ಬೇಡ. ಅಲ್ಲಾಗಿದ್ದು ನಿಮ್ಗೆ ಯಾರು ಹೇಳ್ಯಾರ?
ಅಕ್ಕ, ಮೊದಲ ನಿನ್ ಗಂಡನ ಮನೆಯವರು ನನ್ನ ಹೆಂಡತಿ ಮ್ಯಾಗ ಬಾಳ ಜೀವ. ದಿವ್ಸ ಫೋನ್ ಹಚ್ಚಿ ಮಾತಾಡ್ತಾರ, ಒಬ್ರಿಗೊಬ್ರು ಹೇಳುದ್ರನ.
ಹೌದಪ್ಪ, ಅಲ್ಲಿ ಗಂಡ ಮನೆಗೂ ಸೇಲಾರಂಗ ಆಗೈತಿ, ಇಲ್ಲಿ ತವ್ರ ಮನೆಗೂ ಸೇಲಾರಂಗ ಆಗೈತಿ. ಹಿಂದಿಂದ ಮಾತಾಡ್ತಾರ ಹಂಗ.
ಏನಾರ ಅಂದ್ರ ಸಾಕ, ಒಟ್ ಕಣ್ಣೀರ್ ಹಾಕೋದಂಗ್ ಕಲ್ತಿ. ಬಾ ಎದ್ ಬಾ, ಊಟ ಮಾಡು ಇಬ್ರು ಕೂಡಿ. ಅಕ್ಕಿ ಅಕ್ಕ ಇಲ್ಲಿ ಜಗಳ ಹಿಡಿದ್ರೆ ಅಲ್ಲಿ ಓಡೋಕೊಳ, ಅಲ್ಲಿ ಜಗಳ ಹಿಡಿದ್ರೆ ಇಲ್ಲಿ ಓಡಿ ಬರ್ತಾಳ. ಅಲ್ಲ, ಅಕ್ಕಿ ನಾವ್ ಅಂದ್ರ ನಡಿತೈತಿ, ನೀ ಯಾಕೆ ಅಕ್ಕಿದ್ರ ಅಕ್ಕಿ?
ನೀವೇನ್ ಅನ್ನಂಗಿಲ್ಲಲ್ಲ, ಅದಕ್ ಅವ್ರಿಗ ಸಲ್ಗಿ ಬಿದ್ದಂಗ ಆಗೇತಿ. ಹಿಂಗ್ ಯಾರಾರ ಒಬ್ರು ಮಾತಾಡೋರ್ ಇದ್ರಂದ್ರ ತಾವ ಬಾಳೆ ಹತ್ಕೋತಾರ.
ಏ ಆಕಿ ಯಾರ ಮಾತು ಕೇಳುದಿಲ್ಲ. ಆಕಿ ಹುಟ್ಟಿದ್ದು ಹಿಂಗ, ಬೆಳೆದಿದ್ದು ಹಿಂಗ.
ಅದ ನೀವ್ ಕೊಟ್ ಸಲಿಗೆ. ಸ್ವಲ್ಪ ಅಂಜಿಕಿತ್ತಂದ್ರ ಸುಮ್ನ ಗಂಡನ್ ಮನ್ಯಾಗ ಬಾಳೆ ಮಾಡ್ತಿದ್ಲ.
ಗಂಡ ಹೆಂಡತಿಗೆ ಏನ್ರ ಬಾಯ್ ಆಗಿರ್ಬೇಕು, ಅದಕ್ಕೊಂದ್ ಎರಡ್ ದಿನ ಇದ್ದು ಹೋಗ್ಕಳ. ನೀ ಏನೋ ಬೇಡ, ನಾ ಎಲ್ಲ ಮಾತಾಡ್ತೀನಿ.
ಅಲ್ರಿ, ಗಂಡ ಹೆಂಡತಿ ಜಗಳ ಉಂಡ್ ಮಲ್ಗೋವರ್ಗು. ಜಗಳ ಆಗನ ಇಲ್ ಬಂದ್ರ ಹೆಂಗ್ ನಡಿತೈತಿ?
ಆಕೆಗೆ ಏನ್ ಹೇಳಿದ್ರ ಆಕಿ ತಿಳ್ಕೋ ಶಕ್ತಿ ಇಲ್ಲ. ಆಕಿ ಹಂಗ ಹುಟ್ಟಿ ಬೆಳೆದಾಳ.
ಅದ ನೀವ್ ಕೊಟ್ ಸಲಿಗಿ. ನೀವ್ ಮಾತಾಡಕ್ ಆಕೇತಿಲ್ಲೋ ನಮ್ಗ್ ಗೊತ್ತಿಲ್ಲ, ನಾ ಮಾತ್ರ ಮಾತಾಡಕೇನ.
ಆಕಿ ಮಾತಾಡ್ತಾ ಮಾತಾಡ್ತೀವೋ ಏನೋ, ನೀನು ಜಗಳ ಬೇಕಾಗಿ ಮಾತಾಡ್ತೀವೋ ಒಂದು ತಿಳಿವಲ್ದು.
ನಾನ ಕೆಟ್ಟಾದ್ರ ಆಗ್ವಲ್ನಕ್ಕ, ಹೆಂಗಾರ ಮಾಡಾಕಿನ ಬಾಳೆ ಹಚ್ಬೇಕ.
ಯಾಕಕ್ಕ ಬಾಸ್ಕಿಟ್ ಸಜ್ಜು ಮಾಡ್ಕೊಂಡ್ ಕೂತಿ?
ಏನಪ್ಪಾ, ಗಂಡನ್ ಬಿಟ್ಟು ಏನ್ ತಿರಂಗಿಲ್ಲ, ಏನ್ ಬಿಟ್ಟು ಗಂಡ ಇರಂಗಿಲ್ಲ. ನೀವಿಬ್ರು ಅನ್ಬೇಕು, ನಾ ಯಾಕ? ನಾವ್ ಗಂಡ ಮನಿಗೆ.
ಏನು ನಿನ್ ಬುದ್ಧಿ ಅಂತಿನ್ನ? ಅಲ್ಲ, ಅಲ್ಲಿ ಜಗಳ ಹಿಡಿದ್ರೆ ಇಲ್ಲಿ ಓಡಿ ಬರ್ತಿ, ಇಲ್ಲಿ ಜಗಳ ಹಿಡಿದ್ರೆ ಅಲ್ಲಿ ಓಡಿ ಹೋಕ್ಕಿ, ಹೆಂಗ್ ಹಿಂಗ್ ಮಾಡಿದ್ರ?
ನನ್ನ ಗಂಡ ನೋಡಿದ್ರ ಅವ್ರ ಅವನ್ ಮಾತ್ ಕೇಳ್ತಾನ, ನನ್ ತಮ್ಮ ನೋಡಿದ್ರ ಹೆಂಡತಿ ಮಾತ್ ಕೇಳ್ತಾನ. ಆ ಕಡೆ ಈ ಕಡೆ ಮಾತಾಡಿ ನಾನೇ ಕೆಟ್ಟ ಆಗುದಲ್ಲ.
ಯಾರ ಮಾತ್ ಯಾರು ಕೇಳೋದಿಲ್ಲ, ನೀ ತಿಳ್ಕೊಂಡಿ ಹಂಗ. ಅಲ್ಲ, ಎಲ್ಲಾರ್ ಜೊತೆ ನೀನೇ ನಕ್ಕೋತಿದ್ದೆ ಅಂದ್ರೆ ಎಲ್ಲಾರು ನಿನ್ ಜೊತೆ ನಕ್ಕೋತಾನೆ ಇರ್ತಾರ.
ಹ್ಮ್, ನಿನಗೂ ಹೆಂಡತಿ ಜೋಡಿ ಜಾತ್ರೆ ಹೋಗಕ ತಡ ಆಕೈತನ, ನೀವ್ ಹೋಗ್ರಿ, ನಾ ಹೊಕ್ಕಿನಿ.
ಮತ್ ಇದನ್ನ ಯಾಕೆ ಚುಚ್ಚು ಮಾತಾಡ್ತಿ? ಬಾ, ಇನ್ನೊಂದ್ 2 ದಿನ ಇದ್ದು ಹೋಗಾಕತ್ತಿ ಅತ್ತ.
ಬ್ಯಾಡಪ್ಪ, ನಿಮ್ಗೆ ಯಾಕ್ ತ್ರಾಸ? ಮ್ಯಾಗಿನ್ ಮಾತ್ ಇರ ಅಂತ ಅನ್ನೋದು, ಒಳಗಿನ ಮಾತು ಯಾವ ಹೊಕ್ಕಳ ಅಂತ ಅನ್ಕೊಳೋದು, ಇದೆಲ್ಲ ಯಾಕ್ ಬೇಕು? ಹೊಕ್ಕಿನಾಳ, ನಂಗೆಲ್ಲಾ ತಿಳ್ದೈತಿ.
ಮತ್ತ ಜಾತ್ರೆಗೆ ಹೋಗೋಣ ಅಂದಿದ್ಲಿ.
ಯಾವ ಜಾತ್ರಿ? ಅವ್ರ ಗಂಡನ್ ಮನ್ಯಾಗ ಅವ್ರ ಜಾತ್ರೆ ಮಾಡ್ಕೋತಾರ ಅವ್ರ ಗಂಡನ್ ಜೊತೆ.
ಏ ಅವ್ವ, ನಾವೇನ್ ಇರಂಗಿಲ್ಲ ಆಳ, ನನ್ ಗಂಡನ್ ಜೋಡಿ ನಾ ಜಾತ್ರೆ ಮಾಡ್ಕೊಂತೀನಿ, ನೀ ನಿನ್ ಗಂಡನ್ ಜೋಡಿ ಜಾತ್ರೆ ಚಂದಾಗ್ ಮಾಡ್ಕೋ.
ನೀವ್ ನಿಮ್ ಗಂಡನ್ ಜೊತೆ ಜಾತ್ರೆ ಮಾಡ್ರ ನಮ್ಗೂ ಖುಷಿನಲ್ಲ ರೀ.
ಬೆಕ್ಕಿನ ಜೊತೆ ಬಾಯಿಗೆ ನನ್ ಬಾಯಿ ಹಾಕೊಳಸ್ ಮಾಡ್ಕೊಂಡು ಇದು ಸತಿ ಬರ್ತೀನಪ್ಪ, ಹೋಗ್ ಬರ್ತೀನಿ. ನನ್ ತವ್ರ ಮನಿಗ್ ಬಂದಾಗ ನನಗ್ ಕಾಳ್ ನಿಂದರ್ಲಾರಂಗ್ ಮಾಡಿ, ನೀ ನಿನ್ ತವ್ರ ಮನಿಗ್ ಹೋದಾಗ ಕಾಳ್ ನಿಂದರ್ಲಂಗ ಆಗ್ಬೇಕು.
ನಮ್ ತವ್ರ ಮನಿ ನಾವ್ ಹೆಂಗಿರ್ತೇವಲ್ಲ ಹಂಗಿರ್ತೇತಿ.
ಒಟ್ಟ ಹಾವ ಮುಂಗ್ಲಿ ಜಗಾಡ್ದಂಗ್ ಮಾಡ್ತೀರಿ, ಒಟ್ಟು ಒಬ್ರಿಕೊಬ್ರು ಸೇರವಲ್ರಲ್ಲ.
ನಾ ಏನ್ ಮಾಡೇನ್ರಿ? ನಾ ಇಷ್ಟ್ ಕಿರ್ಕಿರಿ ಹಚ್ಚಿದಕ್ಕನ ಹೋದ್ರ ಅವ್ರ ಗಂಡನ್ ಮನಿಗ.
ಅಕ್ಕಿ ಹೋಗಿದ್ದು ಒಂದ್ ರೀತಿಲೇ ಚಲೋ ಬಿಡ, ಆದ್ರ ಸುಮ್ನ ಹೋಗಾಗ ಜಗಳ ಮಾಡ್ಕೊಂಡ್ ಹೋದ್ಲಲ್ಲ.
ಬರುವಾಗನು ಜಗಳ ಮಾಡ್ಕೊಂಡ ಬಂದ್ಲ, ಹೋಗುವಾಗನು ಜಗಳ ಮಾಡ್ಕೊಂಡ ಹೋದ್ಲ. ಅವ್ರ ಬುದ್ಧಿನ ಹಂಗೈತಿ.
ಹೆಂಗಾರ ಆಗಲಿ, ಒಟ್ ಹೋದ್ಲಲ್ಲ ಚಲೋ ಆತ. ಹಾ, ತಯಾರಾಗಿ ಜಾತ್ರೆ ಹೋಗುಣತ್ತ.